ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Divya parampara ಚಾನಲ್ಗೆ ಸ್ವಾಗತ. ನಾವಿವತ್ತು ಎರಡೂವರೆ ಸಾವಿರ ವರ್ಷದ ಹಳೆಯದಾದಂತಹ ಮಧುರೈ ಅನ್ನುವಂತಹ ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ಮಧುರೈ ಅನ್ನೋ ಕ್ಷೇತ್ರ ತಮಿಳುನಾಡಿನಲ್ಲಿ ಅತ್ಯಂತ ಪ್ರಸಿದ್ಧವಾದ ದೇವಸ್ಥಾನ, ಅದು ಎಲ್ಲರಿಗೂ ಆಲ್ರೆಡಿ ಗೊತ್ತಿದೆ. ಇವಾಗ ಮಧುರೈ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಇವಾಗ ನಾವು ಹೋಗ್ತಾ ಇರೋದು ವೆಸ್ಟ್ ಗೇಟ್. ವೆಸ್ಟ್ ಗೇಟಿಂದನೇ ಪ್ರತಿಯೊಬ್ಬರಿಗೂ ಇಲ್ಲಿ ಹೋದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಪ್ರತಿಯೊಬ್ಬರೂ ಇದೇ ಜಾಗದಿಂದ ಹೋಗೋದು. ಇದು ಮಧುರೈನಿಂದ ಎರಡು ಕಿಲೋಮೀಟರ್ ಹಿಂದೆಯೇ ಸಹ ನಮ್ಮದು ಟಿ ಟಿ ಆಗಲಿ ಅಥವಾ ಬಸ್ಗಳಾಗಲಿ ಯಾವುದನ್ನು ಎಲ್ಲನೂ ಸಹ ಅಲ್ಲೇ ಇರ್ಸ್ಕೋತಾರೆ. ಅಲ್ಲಿಂದ ಒಂದು ಆಟೋದಲ್ಲಿ ಪ್ರತಿಯೊಬ್ಬರಿಗೂ ನೂರು ನೂರು ರೂಪಾಯಿ, ಮತ್ತು ಅವರು ವಾಪಸ್ ಅವರೇ ಕರ್ಕೊಂಬರ್ತಾರೆ, ಅವರೇ ನಂಬರ್ ಕೊಟ್ಟಿರ್ತಾರೆ. ವಾಪಸ್ ಸಹ ನಾವು ಅದೇ ಗಾಡೀಲಿ ಬರ್ಬೋದು. ಎಷ್ಟು ತನಕನಾದರೂ ವೆಯ್ಟ್ ಮಾಡ್ತಾರೆ ದರ್ಶನ ಆಗೋ ತನಕನೂ. ನೋಡಿ, ಇದು ಮಧುರೈ ಸಿಲ್ಕ್ಸು ತುಂಬಾ ಫೇಮಸ್ಸು. ಎಲ್ಲ ಕಡೆಯೂ ಕಾಟನ್ ಸಿಲ್ಕ್ಸ್ ಅಂತೂ ತುಂಬಾ ಫೇಮಸ್ಸು. ನೋಡಿ, ಇದೇ ವೆಸ್ಟ್ ಗೇಟ್. ಈ ವೆಸ್ಟ್ ಗೇಟಿಂದ ಸಹ ಹೋಗ್ಬೋದು. ಮತ್ತು ಸುಮಾರು ಎಲ್ಲ ಕಡೆಯೂ ಒಂದೇ ಥರ ಆದಂತಹ ಗೋಪುರ ಇದೆ, ಒಂದೇ ಥರ ಆದಂತಹ ಎಂಟ್ರೆನ್ಸ್ ಇದೆ. ಆದರೆ ಈ ವೆಸ್ಟ್ ಗೇಟಲ್ಲಿ ಹೋಗಿ ತುಂಬ ಜನ ಇದೇ ಗೇಟಲ್ಲಿ ಹೋಗೋದು, ಬಂದವರು ಎಲ್ಲರೂ ಸಹ. ಬನ್ನಿ, ಇಲ್ಲಿ ಲಗೇಜ್ ಕೌಂಟರು ಮತ್ತು ನಮ್ಮದು ಮೊಬೈಲ್ ಪ್ರತಿಯೊಂದಕ್ಕೂ ತುಂಬಾ ಸ್ಟ್ರಿಕ್ಟ್ ಇರುತ್ತೆ. ಎಲ್ಲನೂ ಈ ಕೌಂಟರ್ನಲ್ಲಿ ಇಟ್ಟು ನಾವು ಹೋಗಬೇಕಾಗತ್ತೆ. ಇಲ್ಲಿಂದ ಮುಂದೆ ಬಂದರೆ ನಾವು ಇಲ್ಲಿ ಚಿನ್ನದ ತಾವರೆ ಕೆರೆ ಅಂತ ಸಹ ನೋಡಬಹುದು. ಇದನ್ನು ಸ್ವತಃ ಶಿವನೇ ಒಂದು ಕೊಕ್ಕರೆಗೆ ಭಾಷೆ ಕೊಟ್ಟು ಇಲ್ಲಿ ಬೆಳೆಯುವಂತಹ ಪ್ರತಿಯೊಂದು ಕಮಲವು ಚಿನ್ನದ ರೀತಿಯಲ್ಲಿ ಬೆಳೆಯಲಿ ಮತ್ತು ಇಲ್ಲಿ ಯಾವುದೇ ರೀತಿಯಾದಂತಹ ಮೀನು ಜಲಚರಗಳು ಇಲ್ಲಿ ವಾಸ ಇರುವುದಿಲ್ಲ ಮತ್ತು ಯಾವುದೂ ಬೆಳೆಯುವುದಿಲ್ಲ ಅಂತ ಸಹ ಒಂದು ಮಾತನ್ನು ಕೊಟ್ಟಿರ್ತಾರೆ. ನಾವು ಹೋಗಿದ್ದಾಗ ಏಪ್ರಿಲ್ ಮೇ ತಿಂಗಳಾಗಿರೋದ್ರಿಂದ ಅಲ್ಲಿ ದೇವರ ಕಲ್ಯಾಣೋತ್ಸವ ಸಹ ನಡೀತಿತ್ತು. ಇಲ್ಲಿ ಶಿವನು ಸುಂದರೇಶ್ವರನಾಗಿ ಮತ್ತು ತಾಯಿ ಪಾರ್ವತಿಯು ಮೀನಾಕ್ಷಿ ಅಮ್ಮನವರಾಗಿ ಇಲ್ಲಿ ಮದುವೆ ವಿವಾಹವನ್ನಾಗಿ ನಂತರ ಈ ಜಾಗದಲ್ಲಿ ನೆಲೆಸ್ತಾರೆ. ಈ ಮದುವೆ ಸಮಾರಂಭದ ಮೇಲ್ವಿಚಾರಕರಾಗಿ ಸ್ವತಃ ಶ್ರೀ ವಿಷ್ಣು ದೇವರೇ ಅಣ್ಣನ ರೂಪದಲ್ಲಿ ನಿಂತು ಈ ಮದುವೆಯನ್ನು ನೆರವೇರಿಸ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ. ಇಂದಿಗೂ ಆ ದೇವಸ್ಥಾನದಲ್ಲಿ ವಿಷ್ಣುವಿನ ಸ್ಥಾಪನೆಯಾಗಿರೋದು ಸಹ ನಾವು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ವರ್ಷ ಈ ಏಪ್ರಿಲ್ ಮೇ ತಿಂಗಳಿನಲ್ಲಿ ನಡೆಯುವ ಕಲ್ಯಾಣೋತ್ಸವಕ್ಕೆ ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಜನ ಸೇರ್ತಾರೆ ಅನ್ನೋ ಒಂದು ವಿಶೇಷತೆ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ಪ್ರತಿಯೊಂದು ಅಂದರೆ ಏಳು ದಿನಗಳು ನಡೆಯುವಂತಹ ಈ ಉತ್ಸವ ತುಂಬಾ ವಿಜೃಂಭಣೆಯಿಂದ ಸಹ ನಡೆಯುತ್ತೆ. ಇಲ್ಲಿಗೆ ದೇಶ ವಿದೇಶಗಳಿಂದ ಸಾವಿರಾರು ಕೋಟ್ಯಾಂತರ ಜನ ಸಹ ಇಲ್ಲಿಗೆ ಭಕ್ತಾದಿಗಳು ಪ್ರತಿ ವರ್ಷವೂ ಬರ್ತಾರೆ. ಇಲ್ಲಿ ನಡೆಯುವ ಅಲಂಕಾರಗಳು ಸಹ ತುಂಬಾ ಅದ್ಭುತವಾಗಿರುತ್ತದೆ.